ನಿಮ್ಮ ತಲೆ ಕೂದಲು ಬೆಳ್ಳಗಾಗಿದ್ದು ಅದಕ್ಕೆ ಅಂಗಡಿಯಲ್ಲಿ ಸಿಗುವಂತಹ ಹೇರ್ ಡೈನ ಹಾಕ್ತಾ ಇದ್ದೀರಾ, ಅದಕ್ಕೆ ಬದಲಾಗಿ ಮನೆಯಲ್ಲಿ ಒಂದು ಅದ್ಭುತವಾದಂತಹ ಹೇರ್ ಡೈನ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿದ್ದೇನೆ. ಇದನ್ನು ನೀವು ಉಪಯೋಗಿಸೋದ್ರಿಂದ ನಿಮ್ಮ ಕೂದಲು ಸಂಪೂರ್ಣವಾಗಿ ಕಪ್ಪು ಬಣ್ಣಕ್ಕೆ ತಿರುಗ್ತದೆ. ಅದ್ರ ಜೊತೆಯಲ್ಲಿ ನಿಮ್ಮ ಕೂದಲು ಕೂಡ ತುಂಬ ಚೆನ್ನಾಗಿ ಬೆಳೀತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ. ನಮಸ್ಕಾರ ಎಲ್ಲರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ನಮಗೆ ವಯಸ್ಸಾಗ್ತಾ ಹೋದಾಗೆ ನಮ್ಮ ತಲೆ ಕೂದಲು ಕೂಡ ಬೆಳ್ಳಗಾಗಲಿ ಶುರುವಾಗ್ತದೆ. ಈ ಬೆಳ್ಳಗಾದ ತಲೆ ಕೂದಲನ್ನು ನಾವು ಕಪ್ಪು ಬಣ್ಣಕ್ಕೆ ತಿರುಗಿಸ್ಲಿಕ್ಕೆ ಏನು ಮಾಡ್ತೇವೆ, ಈ ಹೇರ್ ಡೈಗಳನ್ನೆಲ್ಲ ಉಪಯೋಗಿಸ್ತೇವೆ. ಆದರೆ ಏನಾಗುತ್ತೆ, ಈ ಹೇರ್ ಡೈನ ಸಾಮಾನ್ಯವಾಗಿ ನಿಮ್ಗೆ ಗೊತ್ತಿದೆ, ಎಲ್ಲದೂ ಕೆಮಿಕಲಿಂದ ಮಾಡಿರುವಂಥದ್ದು. ಅದರಲ್ಲೂ ಅಮೋನಿಯಾ ಕೂಡ ಯೂಸ್ ಮಾಡ್ತಾರೆ. ಇದರಿಂದ ದೃಷ್ಟಿಯ ಮೇಲೆ ಕೂಡ ಪರಿಣಾಮ ಬೀಳ್ತದೆ. ಅದೇ ರೀತಿಯಲ್ಲಿ ನಿಮ್ಮ ತಲೆ ಕೂದಲಿನ ಮೇಲೆ ಕೂಡ ಅದು ತುಂಬ ಪರಿಣಾಮ ಬೀಳ್ತದೆ. ಅದರಿಂದ ತಲೆ ಕೂದಲು ಉದುರೋ ಸಮಸ್ಯೆ ಎಲ್ಲದೂ ಆಗುತ್ತೆ. ಕೆಲವರು ಚರ್ಮದ ಸಮಸ್ಯೆ ಕೂಡ ಇದರಿಂದ ಉಂಟಾಗ್ತದೆ. ಅದಕ್ಕೆ ಬದಲಾಗಿ ಮನೆಯಲ್ಲಿ ಒಂದು ಹೇರ್ ಡೈನ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ಹೇಳ್ತಾ ಇದ್ದೇನೆ. ಇದನ್ನು ಮಾಡ್ಕೊಳ್ಳೋದು ತುಂಬ ಸುಲಭ ಮತ್ತು ತುಂಬ ಉಪಯುಕ್ತ. ಹಾಗೆ ನಿಮ್ಮ ತಲೆ ಕೂದಲು ನ್ಯಾಚುರಲ್ ಆಗಿ ಇದು ಕಪ್ಪು ಬಣ್ಣಕ್ಕೆ ಇದು ಬರ್ತದೆ. ಬನ್ನಿ, ಈ ಹೇರ್ ಡೈನ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ಹೇಳ್ತಾ ಇದ್ದೇನೆ. ಈ ಹೇರ್ ಡೈ ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಹೇಳ್ತೇನೆ. ಒಂದು ಮೆಂತೆ, ಮೆಂತೆನ ನಾನು ಪೌಡ್ರ್ ಮಾಡ್ಕೊಂಡಿದ್ದೇನೆ, ಅಂದರೆ ಪುಡಿಯನ್ನು ನಾವು ಉಪಯೋಗಿಸ್ಬೇಕು. ನಂತರ ನಮ್ಗೆ ಬೇಕಿರೋದು ಕರಿ ಲೀವ್ಸು. ಕರಿ ಲೀವ್ಸ್ ನಿಮ್ಮ ಅಡುಗೆ ಮನೆಯಲ್ಲಿ ಇರುವಂತಹದ್ದೇ. ಇದನ್ನು ನೀವೇನು ಮಾಡಬೇಕಂದ್ರೆ ಸ್ವಲ್ಪ ಒಣಗಿಸಿ ಅದನ್ನು ಪುಡಿ ಮಾಡಿ ಇಟ್ಕೊಳ್ಬೇಕು. ಹಾಗೆ ನಮಗೆ ಇದಕ್ಕೆ ಬೇಕಾಗಿರೋದು ಇನ್ನೊಂದು ಕ್ಯಾಸ್ಟರ್ ಆಯಿಲ್ ಅಥವಾ ಹರಳೆಣ್ಣೆ. ಇದ್ರ ಜೊತೆಯಲ್ಲಿ ಇನ್ನೊಂದು ಇಂಗ್ರೀಡಿಯೆಂಟ್ ನಮ್ಗೆ ಬೇಕಿರೋದು ಕೊಬ್ಬರಿ ಎಣ್ಣೆ ಅಥವಾ ಕೋಕೋನಟ್ ಆಯಿಲ್. ಈ ಹೇರ್ ಡೈನ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತೇಳಿ ಹೇಳ್ತೇನೆ. ಒಂದು ಬೌಲಿಗೆ 2 ಚಮಚದಷ್ಟು ಈ ಹರಳೆಣ್ಣೆನ ಹಾಕ್ಕೊಳ್ಬೇಕು, ಅಂದರೆ ಕ್ಯಾಸ್ಟರ್ ಆಯಿಲ್ನ ಹಾಕ್ಕೊಳ್ಬೇಕು. ನಂತರ 2 ಚಮಚದಷ್ಟು ಕೊಬ್ಬರಿ ಎಣ್ಣೆನ ಹಾಕೋಬೇಕು, ಅಂದರೆ ತೆಂಗಿನ ಎಣ್ಣೆ ಅಥವಾ ಕೋಕೋನಟ್ ಆಯಿಲ್ನ ಕೂಡ ಹಾಕ್ಕೊಳ್ಬೇಕು. ಅಂದರೆ 2 ಸಮ ಪ್ರಮಾಣದಲ್ಲಿರಬೇಕು. ಈಗ ಈ ಎಣ್ಣೆಗೆ ನಾವು 1 ಚಮಚದಷ್ಟು ಮೆಂತೆ ಪುಡಿಯನ್ನು ಹಾಕ್ಕೊಳ್ಬೇಕು. ಅದೇ ರೀತಿಯಲ್ಲಿ 1 ಚಮಚದಷ್ಟು ಕರಿ ಬೇವಿನ ಪೌಡ್ರ್ ಇದೆಯಲ್ಲ, ಅಂದರೆ ಕರಿ ಲೀವ್ಸ್ ಪೌಡ್ರ್ ಇದೆಯಲ್ಲ, ಇದನ್ನು ಕೂಡ ಹಾಕ್ಕೊಳ್ಬೇಕು. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ಪೇಸ್ಟ್ ತಯಾರಾಗಿದೆ. ಇದನ್ನು ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಇದನ್ನು ಈ ರೀತಿ ರೆಡಿ ಮಾಡಿ ನೀವು ಮಿನಿಮಮ್ 2 ಗಂಟೆ ಹೊತ್ತು ಹಾಗೆ ಬಿಟ್ಟು ಬಿಡಬೇಕು. ಅಂದರೆ ಅದು ಇನ್ನೂ ಸರಿಯಾಗಿ ಅದು ಮಿಕ್ಸ್ ಆಗಬೇಕು. ಅದಕ್ಕಾಗಿ 2 ಗಂಟೆ ಹೊತ್ತು ಬಿಟ್ಟು ಬಿಡಬೇಕು. 2 ಗಂಟೆ ಹೊತ್ತು ಬಿಟ್ಟು ನಂತರ ಇದನ್ನು ಕೂದಲ ಬುಡದಿಂದ ತುದಿಯವರೆಗೆ ಸಂಪೂರ್ಣವಾಗಿ ಇದನ್ನು ಹಚ್ಚಬೇಕು. ಅದೇ ರೀತಿಯಲ್ಲಿ ನೀವು ತಲೆ ನೆತ್ತಿಗೆ ಕೂಡ ಇದನ್ನು ಮಸಾಜ್ ಮಾಡ್ಕೋಬೋದು. ಈ ರೀತಿ ಮಾಡಿ, ಈ ರೀತಿಯಲ್ಲಿ ನೀವು ತಲೆಗೆ ಹಚ್ಚಿದ ಮೇಲೆ ಕಮ್ಮಿ ಅಂದರೆ ಅಟ್ಲೀಸ್ಟ್ 2 ಗಂಟೆ ಟೈಮ್ ನೀವು ಇದನ್ನು ಹಾಗೆ ಬಿಟ್ಟು ಬಿಡಬೇಕು. ಅಂದರೆ ಈ ಹೇರ್ ಪ್ಯಾಕನ್ನು 2 ಗಂಟೆ ಹೊತ್ತು ಸಂಪೂರ್ಣವಾಗಿ ಡ್ರೈ ಆಗುವವರೆಗೆ ಬಿಟ್ಟು ನಂತರ ನೀವು ಸ್ನಾನ ಮಾಡಿ ಅದನ್ನು ತೊಳೆದು ತೆಗಿಬೋದು. ಈ ರೀತಿ ನೀವು ವಾರಕ್ಕೆ 2 ಸಾರಿ ಮಾಡ್ತಾ ಬನ್ನಿ. ಈ ರೀತಿ ಮಾಡ್ತಾ ಬಂದರೆ ನಿಮ್ಮ ತಲೆ ಕೂದಲು, ಬೆಳ್ಳಗಾಗಿರುವಂಥ ತಲೆ ಕೂದಲು ಯಾವುದೇ ರೀತಿಯ ಹೇರ್ ಡೈ ಹಾಕದೆ ಕಪ್ಪು ಬಣ್ಣಕ್ಕೆ ತಿರುಗ್ತದೆ. ಇದನ್ನು ರೆಗ್ಯುಲರಾಗಿ ನೀವು ಉಪಯೋಗಿಸ್ಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ, ಏನೂ ಇಲ್ಲ. ನಿಮ್ಮ ಕೂದಲು ಬೆಳವಣಿಗೆ ಕೂಡ ತುಂಬ ಚೆನ್ನಾಗಿರ್ತದೆ. ಅದರ ಜೊತೆಯಲ್ಲಿ ನಿಮ್ಮ ಕೂದಲು ಗಾಢ ಕಪ್ಪು ಬಣ್ಣಕ್ಕೆ ತಿರುಗ್ತದೆ. ಹಾಗೆ ನಿಮಗೆ ನಿದ್ದೆ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಯಾಕಂದರೆ ಇದರಲ್ಲಿ ನಾವು ಹರಳೆಣ್ಣೆಯನ್ನು ಕೂಡ ಉಪಯೋಗಿಸಿದ್ದೇವೆ. ಹಾಗಾಗಿ ನಿಮಗೆ ನಿದ್ದೆ ಕೂಡ ತುಂಬ ಚೆನ್ನಾಗಿ ಬರ್ತದೆ.
ನೋಡಿದ್ರಲ್ಲ, ಅಂಗಡಿಯಲ್ಲಿ ಸಿಗುವಂಥ ಹೇರ್ ಡೈಗೆ ಬದಲಾಗಿ ನೀವು ಮನೆಯಲ್ಲೇ ಒಂದು ಹೇರ್ ಡೈನ ಹೇಗೆ ಮಾಡ್ಕೊಳ್ಳೋದು ಅಂತ ಕೊಂಡು ಹೇಳಿದ್ದೇನೆ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.